ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಮುದ್ದೆ upsaru ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ತುಂಬಾನೇ ಫೇವ್ರೇಟ್ ಆಗಿರುವಂತದ್ದು. ಇವತ್ತು ಹುರುಳಿಕಾಳಲ್ಲಿ upsaru ಮತ್ತೆ ಪಲ್ಯನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಉಪ್ಸಾರ್ನ ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರೆ, ಆದ್ರೆ ಈ ತರ ಉಪ್ಸಾರ್ನ ನಮ್ಮ ಮಲೆನಾಡಲ್ಲಿ ಮಾತ್ರ ಮಾಡ್ತೀವಿ. ತುಂಬಾನೇ ರುಚಿಯಾಗಿರತ್ತೆ, ತುಂಬಾನೇ ಟೇಸ್ಟಿ ಆಗಿರತ್ತೆ, ಸಖತ್ತಾಗಿರತ್ತೆ ತಿನ್ನೋದಕ್ಕೆ. ಬಿಸಿ ಬಿಸಿ ಅನ್ನಕ್ಕಾಗಿರ್ಬೋದು, ಇಲ್ಲ ಬಿಸಿ ರಾಗಿ ಮುದ್ದೆ ಜೊತೆಗಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳತ್ತೆ. ಇದನ್ನ ಮಾಡೋದಕ್ಕೆ ಫಸ್ಟ್ ನಾನು ಹುರುಳಿಕಾಳನ್ನ ನೆನೆ ಇಟ್ಟಿದ್ದೆ. ಆ ನೈಟು ನೆನೆ ಇಟ್ಬಿಟ್ಟು ಬೆಳಗ್ಗೆ ಆ ನೀರನ್ನೆಲ್ಲ ಸೋಸಿದ್ದೆ. ಮತ್ತೆ ನೈಟ್ವರ್ಗುನು ಇಟ್ಟಿದ ತಕ್ಷಣನೇ ಈ ತರ ಮೊಳಕೆ ಬಂದಿದೆ. ಆ ಈ ಹುರುಳಿಕಾಳೇನು ಜಾಸ್ತಿ ಮೊಳಕೆ ಬರ್ಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಒಂದ್ ಸ್ವಲ್ಪ ಮೊಳಕೆ ಬಂದ್ರೆ ಸಾಕು. ಮತ್ತೆ ಹೊಸದಾಗಿ ಯಾರೆಲ್ಲ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ. ಇವಾಗ huralikalu ಪೂರ್ತಿಯಾಗಿ ನಾನು ಕುಕ್ಕರಲ್ಲಿ ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಹಾಗೇನೆ ಒಂದು ಚಿಕ್ಕ ಸೈಜ್ದು ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಆ ಖಾರ ಕೂಡ ಮಾಡ್ಕೊಳ್ತೀರಾ ಇದ್ರಲ್ಲಿ, ಉಪ್ಸಾರ್ಗೆ ಖಾರ ಬೇಕು ಅಂತ ಅನ್ಸಿದ್ರೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಇದ್ರಲ್ಲಿ ಸೇರ್ಸ್ಕೋಬಹುದು. ಬಟ್ ನಾನು ಇದನ್ನ ರೆಡ್ ಚಿಲ್ಲಿ ಹಾಕ್ತಾ ಇದ್ದೀನಿ, ಅಂದ್ರೆ ಒಣಗಿರೋ ಮೆಣಸಿನ್ಕಾಯಿನ ಸೇರ್ಸ್ಕೊಳ್ತಾ ಇದ್ದೀನಿ. ಇದು ಯಾಕೆ ಅಂತ ಅಂದ್ರೆ ನಾವು ಉಪ್ಸಾರ್ಗೆ ಒಂದ್ ಸ್ವಲ್ಪ ಖಾರ ಆಡಿಸ್ಕೊಳ್ತೀವಿ, ಸೊ ಹಾಗಾಗಿ ಅದನ್ನ ಬೇಕಾಗತ್ತೆ. ಒಂದ್ ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಆ ಕಾಳೆಲ್ಲ ಮುಳುಗುವಷ್ಟು ನೀರನ್ನ ಹಾಕೊಳ್ಳಿ. ನೀವೇನಾದ್ರೂ huralikalu upsaruನ ಸ್ವಲ್ಪ ಜಾಸ್ತಿ ಮಾಡ್ತೀರಾ ಅಂದ್ರೆ ನೀರನ್ನ ಇವಾಗ್ಲೇ ನೀವು ಜಾಸ್ತಿ ಹಾಕೋಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಿಮ್ಗೆ ಹುರುಳಿಕಾಳು ರಸ ಅಷ್ಟೊಂದ್ ಸಿಗಲ್ಲ. ಸೊ ಹಾಗಾಗಿ ಇವಾಗ್ಲೇ ನೀರ್ನ ಜಾಸ್ತಿ ಹಾಕೊಳ್ಳಿ. ನಾನು ಇದನ್ನ ಒಂದ್ ಐದ್ ವಿಷಲ್ ಆಗೋಷ್ಟು ಕೂಗಿಸ್ಕೊಂಡಿದ್ದೆ. ಯಾಕೆಂದ್ರೆ ಹುರುಳಿಕಾಳಲ್ಲಿರುವಂತಹ ರಸ ನೀಟಾಗಿ ಚೆನ್ನಾಗಿ ಬಿಡ್ಬೇಕು ಅಂತ ಅಂದ್ರೆ ನಾವೊಂದ್ ಸ್ವಲ್ಪ ಜಾಸ್ತಿನೇ ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ಇವಾಗ ಐದ್ ವಿಷಲ್ ಆದ ನಂತರ ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ಇವಾಗ ಬೇಯಿಸಿಟ್ಕೊಂಡಿರುವಂತಹ ಟೊಮ್ಯಾಟೊನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ, ಈರುಳ್ಳಿ ಮತ್ತೆ ಒಂದ್ ಸ್ವಲ್ಪ ಆಗುವಷ್ಟು ಹುರುಳಿಕಾಳು, ಹಾಗೇನೆ ನಾವು ಹಾಕಿರುವಂತಹ ಒಣಮೆಣಸಿನ್ಕಾಯಿ, ಇದಿಷ್ಟನ್ನು ಕೂಡ ಒಂದು ಪ್ಲೇಟ್ ಅಲ್ಲಿ ತೆಗೆದು ಇಟ್ಕೋಬೇಕು. ಇದು ನಮ್ಗೆ ಖಾರ ರುಬ್ಬೋದಕ್ಕೆ. ನೀವು ಉಪ್ಸಾರ್ನ ಮಂಡ್ಯ ಕಡೆ ಮಾಡೋ ತರ upsaru ನಿಮ್ಗೆ ಬೇಕು ಅಂತ ಅಂದ್ರೆ ನೀವು ಏನನ್ನು ಕೂಡ ರುಬ್ಬೋದ್ ಬೇಡ. ಜಸ್ಟ್ ಆ ರಸ ಏನಿದೆ ಹುರುಳಿಕಾಳು ರಸ, ಅದನ್ನ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಆ ಉಪ್ಸಾರ್ದೆ ಖಾರ ಬರುತ್ತೆ, ಅದು ಕೂಡ ನನ್ನ ಚಾನಲ್ ಅಲ್ಲಿ ಇದೆ, ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ ಖಾರನ ಈ ನೀರೇನಿದೆ ಹುರುಳಿಕಾಳು ಬೇಯಿಸಿರೋ ನೀರು, ಅದ್ರಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಪಕ್ಕಾ ಮಂಡ್ಯ ಸ್ಟೈಲ್ upsaru ಆಗತ್ತೆ. ಆದ್ರೆ ಇವತ್ತು ನಾನು ನಮ್ಮ ಮಲ್ನಾಡಲ್ಲಿ ಮಾಡೋ ರೀತಿಯಲ್ಲಿ ತೋರ್ಸ್ಕೊಡ್ತಾ ಇದ್ದೀನಲ್ವಾ, ಸೊ ಹಾಗಾಗಿ ಅದನ್ನೆಲ್ಲ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಮೊದ್ಲೇ ಎತ್ತಿಟ್ಕೊಂಡ್ಬಿಟ್ಟೆ. ಇವಾಗ ಒಂದು ಜಾಲರಿನ ತಗೊಂಡು ಇದನ್ನ ಚೆನ್ನಾಗಿ ನೀರ್ನ ಫಿಲ್ಟರ್ ಮಾಡ್ಕೊಳ್ಳೋಣ. ನಮ್ಗೆ ಕಾಳು ಸಪ್ರೇಟ್ ಮತ್ತೆ ನೀರ್ ಸಪ್ರೇಟ್ ಆಗ್ಬೇಕು, ಸೊ ಹಾಗಾಗಿ ಈ ತರ ಮಾಡ್ಕೋಬೇಕಾಗತ್ತೆ.
ನೀವು ನೋಡ್ತಾ ಇರ್ಬೋದು ನೀರು ಅಂದ್ರೆ ಹುರುಳಿಕಾಳು ನೀರು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಆ ರಸ ಎಲ್ಲಾನು ಅಂತ. ಅದಕ್ಕೋಸ್ಕರನೇ ನಾನು ಐದ್ ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದು. ಹಾಗೇನೆ ನಾವು ಐದ್ ವಿಷಲ್ ಕೂಗಿಸ್ಕೊಂಡ್ರೆ ಕಾಳು ಕೂಡ ಅಷ್ಟೇ ತುಂಬಾ ಸಾಫ್ಟ್ ಆಗಿ ಬೆಂದಿರತ್ತೆ, ಮತ್ತೆ ರಸನೂ ಕೂಡ ತುಂಬಾ ಗಟ್ಟಿಯಾಗಿ ಬಿಟ್ಟಿರತ್ತೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಜಾಸ್ತಿ ವಿಷಲ್ ಕೂಗಿಸ್ಕೊಳ್ಳಿ ಅಂತ ಹೇಳಿದ್ದು. ಇವಾಗ ಕಂಪ್ಲೀಟ್ ಆಗಿ ಕಾಳನ್ನೆಲ್ಲ ಹಾಕೊಂಡು ನೀರು ಮತ್ತೆ ಕಾಳು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ ನಂತರ ಫಸ್ಟ್ ನಾವು ಕಾಳಿನ ಪಲ್ಯನ ಮಾಡ್ಕೊಂಡ್ಬಿಡೋಣ. ಆ ಪಲ್ಯ ಅಂದಿದ ತಕ್ಷಣ ಹೆಂಗಂದ್ರ ಹಂಗೆ ಪಲ್ಯನ ಮಾಡಬಾರ್ದು ಯಾವತ್ತೇ ಆಗ್ಲಿ. ಸೊ ಇದನ್ನ ಒಂದ್ ಸ್ವಲ್ಪ ನಾವು ರುಚಿಯಾಗಿ ಪಲ್ಯನ ಮಾಡಿದ್ವಿ ಅಂತ ಅಂದ್ರೆ ಎಲ್ರಿಗೂನು ಇಷ್ಟ ಆಗತ್ತೆ. ಹಾಗೇನೆ ನನ್ಗೆ ಹುರುಳಿಕಾಳು ರಸ ಬಂದು ಇಷ್ಟು ಸಿಕ್ಕಿದೆ, ನೀವು ನೋಡ್ತಾ ಇರ್ಬೋದು. ಈ ಇಷ್ಟೊಂದು ಹುರುಳಿಕಾಳು ರಸ ಸಿಕ್ಕಿದೆ. ಇವಾಗ ಒಂದ್ ಕಡೆ ಒಂದು ನಾನು ಮಣ್ಣಿನ ಪಾತ್ರೆನ ತಗೊಂಡಿದ್ದೀನಿ. ನೀವ್ ಯಾವ್ದಾದ್ರು ಬಾಣ್ಲಿನೋ ಅಥವಾ ಯಾವ್ದಾದ್ರು ಪಾತ್ರೆನೋ ಯಾವ್ದ್ರಲ್ಲಿ ಬೇಕಿದ್ರು ಮಾಡ್ಕೋಬಹುದು. ಹಾಗೇನೆ ಫಸ್ಟೇ ನಾನು ಒಂದ್ ಚಮಚ ಆಗುವಷ್ಟು ಎಣ್ಣೆ ಕೂಡ ಸೇರ್ಸ್ಕೊಂಡಿದ್ದೀನಿ. ಆ ಮಣ್ಣಿನ ಪಾತ್ರೆನಲ್ಲಿ ಅಡ್ಗೆ ಮಾಡ್ಬೇಕಾದ್ರೆ ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಆ ಎಣ್ಣೆ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಕಡಿಮೆ ಎಣ್ಣೆನ ಬಳಸ್ಕೊಂಡು ಪಾತ್ರೆನಲ್ಲಿ ಅಡ್ಗೆ ಮಾಡ್ಕೋಬಹುದು, ಅದು ಮಣ್ಣಿನ ಪಾತ್ರೆನಲ್ಲಿ ಮಾತ್ರ. ಯಾಕೆ ಅಂತಂದ್ರೆ ಅದು ಜಾಸ್ತಿ ಎಣ್ಣೆನ ತಗೊಳ್ಳೋದಿಲ್ಲ, ನಿಮ್ಗೆ ಅಡ್ಗೆ ಎಲ್ಲ ಆದ್ಮೇಲೆ ಎಣ್ಣೆ ಕಂಪ್ಲೀಟ್ ಆಗಿ ಬಿಟ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಮೊದ್ಲೇ ಸ್ವಲ್ಪ ಕಡಿಮೆ ಎಣ್ಣೆನ ಹಾಕೊಳ್ಳೋದು ಒಳ್ಳೇದು. ಇವಾಗ ಜಜ್ಜಿಟ್ಕೊಂಡಿರುವಂತಹ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡಿದೀನಿ. ಪಲ್ಯಗಳಿಗೆ ಬೆಳ್ಳುಳ್ಳಿನ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ನಮ್ ದೇಹನ ಸೇರ್ದಂಗ ಆಗತ್ತೆ. ಅಂದ್ರೆ ನಾವು ತಿನ್ಬೇಕಾದ್ರೆ ಕಾಳೆಲ್ಲ ತಿನ್ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಸೇರ್ಸ್ಕೊಂಡ್ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು. ಹಾಗಾಗಿ ಸ್ವಲ್ಪ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಒಂದು ಮೂರು ಒಣಮೆಣಸಿನ್ಕಾಯಿ, ಹಾಗೆ ಒಂದ್ ಎಷ್ಟಾಗುವಷ್ಟು ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಕೂಡ ಹಾಕಿ ಇದನ್ನ ಚೆನ್ನಾಗಿ ಬಾಡಿಸ್ಕೊಂಡಿದೀನಿ. ನೀಟಾಗಿ ಬಾಡಿಸ್ಕೊಳ್ಳಿ. ಅದಾದ ನಂತರ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆ ಈರುಳ್ಳಿ ಎಲ್ಲ ಹಾಕಿದ ನಂತರ ಒಂದ್ ಸ್ವಲ್ಪ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಬೇಯಬೇಕು. ಯಾಕೆ ಅಂತ ಅಂದ್ರೆ ನಾವು ಹುರುಳಿಕಾಳನ್ನ ಆಲ್ರೆಡಿ ಬೇಯಿಸಿಟ್ಕೊಂಡಿದೀವಿ, ಮತ್ತೆ ನಾವು ಹುರುಳಿಕಾಳನ್ನ ಇದಕ್ಕೆ ಹಾಕಿದ ನಂತರ ತುಂಬಾ ಹೊತ್ತೇನು ಫ್ರೈ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಮತ್ತೆ ನಾವು ಅದನ್ನ ಜಾಸ್ತಿ ಹೊತ್ತು ಆ ಫ್ರೈ ಮಾಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಈ ಟೈಮಲ್ಲೇನೆ ಈರುಳ್ಳಿನ ಒಂದ್ ಸ್ವಲ್ಪ ಚೆನ್ನಾಗಿ ಆ ಬೇಯಿಸ್ಕೊಂಡ್ಬಿಡೋಣ, ನೀಟಾಗಿ ಹುರ್ಕೊಂಡ್ಬಿಡೋಣ. ಕೆಲವೊಬ್ರು ಹುರುಳಿಕಾಳು ಪಲ್ಯಕ್ಕೆ ಟೊಮ್ಯಾಟೊ ಕೂಡ ಯೂಸ್ ಮಾಡ್ತಾರೆ. ನಿಮ್ಗೇನಾದ್ರೂ ಟೊಮ್ಯಾಟೊ ಇಷ್ಟ ಇತ್ತು ಅಂತ ಅಂದ್ರೆ ನೀವು ಈರುಳ್ಳಿ ಬೇಯೋ ಟೈಮಲ್ಲೇನೆ ಟೊಮೆಟೊ ಕೂಡ ಸೇರ್ಸ್ಕೊಳ್ಬೋದು. ಬಟ್ ನಾನಿವತ್ತು ನಮ್ಮ ಮಲೆನಾಡಲ್ಲಿ ಮಾಡೋ ರೀತಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಟೊಮೆಟೊನ ಹಾಕಿಲ್ಲ. ಮಾಮೂಲಿಯಾಗಿ ಯಾವ ತರ ಮಾಡ್ತಾರೆ ಪಲ್ಯನ ಅದೇ ರೀತಿ ಮಾಡ್ತಾ ಇದ್ದೀನಿ. ಇವಾಗ ಹುರುಳಿಕಾಳನ್ನ ಸೇರ್ಸ್ಕೊತಾ ಇದ್ದೀನಿ.
ಹಾಗೇನೆ ನಿಮ್ ಮನೇಲಿ ಯಾರಾದ್ರೂ ಮಕ್ಳಿದಾರೆ ಅಂತಂದ್ರೆ ಈ ತರ ಉಪ್ಪಿಗೆ ಹಾಕಿ ಬೇಯಿಸಿಟ್ಟಿರುವಂತಹ ಹುರುಳಿಕಾಳನ್ನ ಮಕ್ಕಳಿಗೆ ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಆ ಯಾಕೆಂದ್ರೆ ಸ ಮಕ್ಕಳಿಗೆ ಈ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಈ ತರ ಉಪ್ಪಲ್ಲಿ ಬೇಯಿಸ್ಕೊಟ್ಟಿರೋ ತರಕಾರಿ ಅಥವಾ ಕಾಳುಗಳು ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ಹಾಕೊಂಡಿರುವಂತಹ ಹುರುಳಿ ಹುರುಳಿಕಾಳನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ನಾನ್ ಮೊದ್ಲೇ ಹೇಳ್ದೆ, ಹುರುಳಿಕಾಳು ಏನಾದ್ರೂ ಜಾಸ್ತಿ ಮೊಳಕೆ ಬಂದ್ಬಿಟ್ರೆ ನಿಮ್ಗೆ ಅದೊಂದ್ ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ಸುತ್ತೆ ನಮ್ಗೆ. ಸೊ ಹಾಗಾಗಿ ಮೊಳಕೆ ಒಂದ್ ಸ್ವಲ್ಪ ಬಂದ್ರೆ ಸಾಕು. ಆ ಇವಾಗ ನಾವು ಬೇಯ್ಬೇಕಾದ್ರೂ ಕೂಡ ಉಪ್ಪನ್ನ ಹಾಕಿದ್ವಿ, ಆದ್ರೂನು ಕೂಡ ನಾನು ಈ ಟೈಮಲ್ಲಿ ಹಾಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನನಗ್ ಸ್ವಲ್ಪ ಆ ಕಾಳು ಉಪ್ಪು ಕಡಿಮೆ ಅನ್ನಿಸ್ತು ಕಾಳಲ್ಲಿ. ಸೊ ಹಾಗಾಗಿ ಈ ಟೈಮಲ್ಲಿ ಉಪ್ಪು ಹಾಕೊಂಡು ಅದಕ್ ಸ್ವಲ್ಪ ಕಾಯಿ ತುರಿನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಆ ಕಾಯಿ ತುರಿ ಹಾಕೋದ್ರಿಂದ ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್. ಹುರುಳಿಕಾಳು ಪಲ್ಯ ಅಂತೂ ತುಂಬಾನೇ ಚೆನ್ನಾಗಿರತ್ತೆ. ಸೊ ಹಾಗಾಗಿ ಹುರುಳಿಕಾಳು ಪಲ್ಯಕ್ಕೆ ನೀವು ಮಿಸ್ ಮಾಡ್ದಿರಾನೆ ಆ ಕಾಯಿ ತುರಿ ಕೂಡ ಹಾಕೋಬೇಕಾಗತ್ತೆ. ನಿಮ್ ಹತ್ರ ಏನಾದ್ರು ಕೊತ್ತಂಬರಿ ಸೊಪ್ಪು ಇತ್ತು ಅಂತ ಅಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ನಾನ್ ಕೊತ್ತಂಬರಿ ಸೊಪ್ಪನ್ನ ಹಾಕಿಲ್ಲ. ಆ ನಿಮ್ಗೆ ಏನಾದ್ರು ಕೊತ್ತಂಬರಿ ಸೊಪ್ಪು ಇದೆ ಮನೆಯಲ್ಲಿ ಅಂತ ಅಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟ್ ಅಲ್ಲಿ ಹಾಕಿ ಈ ತರ ಮಿಕ್ಸ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಹುರುಳಿಕಾಳು ಪಲ್ಯ ಅನ್ನೋದು ರೆಡಿ ಆಗೋಗುತ್ತೆ. ಈ ಟೈಮಲ್ಲಿ ನೀವು ಬೇಕಾದ್ರೆ ಉಪ್ಪನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಏನಾದ್ರೂ ನಿಮ್ಗೆ ಉಪ್ಪು ಬೇಕು ಅಂತ ಅಂದ್ರೆ ಈ ಟೈಮಲ್ಲಿ ನೀವು ಉಪ್ಪನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಒಂದೆರಡ್ ನಿಮಿಷ ಪ್ಲೇಟ್ ನ ಮುಚ್ಬಿಟ್ಟು ಬಿಟ್ರೆ ನಿಮ್ಗೆ ಹುರುಳಿಕಾಳಿಗೆ ನೀಟಾಗಿ ಉಪ್ಪೆಲ್ಲ ಹಿಡ್ಕೊಂಡ್ಬಿಟ್ಟಿರತ್ತೆ. ಸೊ ಹಾಗಾಗಿ ನೀವು ಈ ಟೈಮಲ್ಲೇನೆ ಉಪ್ಪನ್ನ ಹಾಕೋಬೇಕು. ಆ ನೋಡ್ಕೊಂಡು ಉಪ್ಪನ್ನ ಸೇರ್ಸ್ಕೊಳ್ಳಿ. ಒಂದೇ ಸಲ ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ಆಗ್ಬಿಡತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ ಸೇರಿಸ್ಕೊಳ್ಳಿ. ಇವಾಗ ಹುರುಳಿಕಾಳು ಪಲ್ಯನ ಮಾಡಿದ್ದಾಗಿದೆ. ಇವಾಗ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಹುರುಳಿಕಾಳ್ದು ಉಪ್ಸಾರ್ನ ಹೇಗ್ ಮಾಡೋದು ಅಂತ ನೋಡೋಣ. ಉಪ್ಸಾರ್ ಮಾಡೋದು ಕೂಡ ತುಂಬಾನೇ ಸಿಂಪಲ್, ಬೇಗನೆ ಆಗೋಗ್ಬಿಡತ್ತೆ. ಮೊದ್ಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡಿದೀನಿ. ಅವಾಗ್ಲೇ ನಾವು ಎತ್ತಿಟ್ಕೊಂಡಿದ್ವಲ್ವಾ ಈರುಳ್ಳಿ, ಟೊಮೆಟೊ, ಒಂದ್ ಮೆಣಸಿನ್ಕಾಯಿ ಎಲ್ಲ, ಅದನ್ನ ಹಾಕೋಬೇಕಾಗತ್ತೆ. ಅದಕ್ಕೂ ಮೊದ್ಲು ಒಂದ್ ಸ್ವಲ್ಪ ಕಾಯಿ ತುರಿನ ಹಾಕೊಂಡಿದ್ದೀನಿ ನಾನು. ಒಂದ್ ಎರಡ್ ಮೂರ್ ಚಮಚ ಆಗೋಷ್ಟು ಆ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದೀನಿ. ಹಾಗೇನೆ ಅವಾಗ್ಲೇ ಎತ್ತಿಟ್ಕೊಂಡಿರುವಂತಹ ಹುರುಳಿಕಾಳು ಮತ್ತೆ ಟೊಮ್ಯಾಟೊ, ಈರುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ. ಮತ್ತೆ ಕಾಳು ಕೂಡ ಅಷ್ಟೇ ಜಾಸ್ತಿ ಎತ್ತಿಟ್ಕೊಳಕ್ ಹೋಗ್ಬಿಡಿ, ತುಂಬಾ ಗಟ್ಟಿಯಾಗ್ಬಿಡತ್ತೆ ಸಾಂಬಾರು. ಸೊ ಹಾಗಾಗಿ ಒಂದ್ ಸ್ವಲ್ಪ ಎತ್ತಿಟ್ಕೊಂಡ್ರೆ ಸಾಕು. ಇದನ್ನ ಎತ್ತಿಟ್ಕೊಂಡಿದ್ ನಂತರ ಇದಕ್ಕೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಎಸ್ಲು ಆಗೋಷ್ಟು ಬೆಳ್ಳುಳ್ಳಿ. ನಮ್ಮ ಮಲೆನಾಡ್ ಕಡೆ ನಾವು bassaru ಅಥವಾ ಉಪ್ಸಾರನ್ನ ಮಾಡೋದಾದ್ರೆ ಇದೇ ತರನೇ ಮಾಡೋದು. ಯಾವ್ದಾದ್ರು ಸೊಪ್ಪನ್ನ ಬೇಯಿಸಿ ನಾವು ಮಾಡ್ತೀವಿ ಅಂದ್ರೂ ಕೂಡ ಇದೇ ತರನೇ ಮಾಡೋದ್ರಿಂದ ನಿಮ್ಗೂ ಕೂಡ ತುಂಬಾ ಇಷ್ಟ ಆಗತ್ತೆ ಇದು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಫೇವ್ರೆಟ್ ಸಾಂಬಾರ್ ಇದು. ಸೊ ಹಾಗಾಗಿ ನಿಮ್ಗೂ ಇಷ್ಟ ಆಗ್ಬೋದು.
ಒಂದ್ ಕಾಲ್ ಚಮಚ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜೀರಿಗೆನ ಹಾಕಿದ ನಂತರ ಒಂದ್ ಚಮಚ ಆಗುವಷ್ಟು ಪ್ಲೇನ್ ಧನಿಯಾ ಪೌಡರ್ ಕೂಡ ಹಾಕೋಬೇಕಾಗತ್ತೆ. ಧನಿಯಾ ಪೌಡರ್ನ ಜಾಸ್ತಿ ಹಾಕೋದಕ್ ಹೋಗ್ಬೇಡಿ, ಸಣ್ಣ ಚಮಚದಲ್ಲಿ ಒಂದ್ ಚಮಚ ಹಾಕೊಂಡ್ರೆ ಸಾಕಾಗತ್ತೆ. ಇದನ್ನ ನೀಟಾಗಿ ರುಬ್ಕೊಂಡ್ ಬಂದ್ಬಿಡೋಣ. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮ್ಗೆ ರುಬ್ಕೊಳಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ಬೇಕಾದ್ರೆ ಒಂದ್ ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಕೊಳ್ಳಿ. ಇವಾಗ ಇದನ್ನ ನಾನ್ ತೋರಿಸ್ತಾ ಇದ್ದೀನಲ್ವಾ, ಈ ತರ ಇದು ನೀಟಾಗಿ ನೀವು ರುಬ್ಕೋಬೇಕು. ಆ ಚೆನ್ನಾಗಿ ರುಬ್ದಷ್ಟುನು ಸಾಂಬಾರ್ ಚೆನ್ನಾಗಾಗತ್ತೆ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆದ್ರೆ ಸ್ಟವ್ನ ಆನ್ ಮಾಡ್ಕೊಂಡಿರ್ಬೇಡಿ. ಫಸ್ಟಿಗೆನೆ ನಾವು ರುಬ್ಬಿಟ್ಕೊಂಡಿರುವಂತಹ ಏನು ಮಸಾಲ ಇದೆ ಅದನ್ನ ಹಾಕೊಂಡ್ಬಿಡೋಣ. ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ರುಬ್ಬಿದ್ವಲ್ವಾ, ಅದನ್ನ ಸೇರಿಸ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ಒಂದ್ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಈ ಪಾತ್ರೆಗೆ ಸೇರಿಸ್ಕೊಳ್ಳಿ. ಈ ಟೈಮಲ್ಲಿ ನೀವು ಯಾ ಎಷ್ಟು ನೀರ್ ಬೇಕು ಅಂತ ನೀವೇ ಅಂದಾಜಿಟ್ಕೊಂಡು ಆ ನೀರಿನ ಪ್ರಮಾಣ ಎಷ್ಟು ಬೇಕು ಅಷ್ಟನ್ನ ಸೇರಿಸ್ಕೊಳ್ಳಿ. ಮತ್ತೆ ನೀರನ್ನೇ ಹಾಕೋದಕ್ ಹೋಗ್ಬೇಡಿ. ಫಸ್ಟು ನೀವು ಬೇಯಿಸಿಟ್ಕೊಂಡಿರುವಂತಹ ಹುರುಳಿಕಾಳು ರಸ ಏನಿದೆ ಅಲ್ಲ ಅದನ್ನ ಸೇರಿಸ್ಕೊಳ್ಳಿ. ನಂತರ ನೀವು ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಆ ನೀರನ್ನ ಹಾಕೊಳ್ಬೋದು. ನೋಡಿ, ನಾನು ಇವಾಗ ಹುರುಳಿಕಾಳು ರಸ ಫಸ್ಟ್ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾನು ನೀರನ್ನ ಸೇರಿಸ್ಕೊಳ್ತೀನಿ. ನನ್ಗೆ ಹುರುಳಿಕಾಳು ರಸ ಇಷ್ಟೇ ಆಗಿದ್ರಿಂದ ನಾನು ಮತ್ತೆ ಅದೇ ಒಂದು ಮಿಕ್ಸಿ ಜಾರ್ಗೆ ಚೆನ್ನಾಗಿ ನೀರ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಆ ನೀರನ್ನ ಇವಾಗ ಪಾತ್ರೆಗೆ ಸೇರಿಸ್ಕೊಳ್ತೀನಿ. ಆ ನೀವು ಕೂಡ ಇದೇ ತರ ಮಾಡಿ. ಹುರುಳಿ ನಾನು ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದು, ಕಾಳನ್ನ ಬೇಯ್ಬೇಕಾದ್ರೇನೆ ಸ್ವಲ್ಪ ಜಾಸ್ತಿ ನೀರನ್ನ ಹಾಕೊಳ್ಳಿ. ಆ ಅವಾಗ ನಿಮ್ಗೆ ರಸ ಅನ್ನೋದು ಜಾಸ್ತಿ ಸಿಗತ್ತೆ. ಇಲ್ಲಾಂದ್ರೆ ಈ ತರ ನೀರ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈ ಟೈಮಲ್ಲಿ ಸ್ಟವ್ನ ಹಚ್ಕೊಳ್ಳಿ. ಫಸ್ಟೇ ಸ್ಟವ್ನ ಹಚ್ಬಿಟ್ರೆ ಸೀದೋಗ್ಬಿಡತ್ತೆ. ಸೊ ಹಂಗ ಏಕೆಂದ್ರೆ ನಾವ್ ಯಾವ್ದೇ ರೀತಿ ಎಣ್ಣೆನ ಹಾಕಿರೋದಿಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಸ್ಟವ್ನ ಹಚ್ಚಿರ್ಲಿಲ್ಲ. ಈ ಟೈಮಲ್ಲಿ ಸ್ಟವ್ನ ಹಚ್ಕೊಂಡು ಇದನ್ನ ಕುದಿ ಬರೋವರ್ಗುನು ಬಿಡ್ಬೇಕಾಗತ್ತೆ. ಅದಕ್ಕೂ ಮೊದ್ಲು ನಾವ್ ಇದಕ್ಕೆ ಒಂದ್ ಸ್ವಲ್ಪ ಹುಣ್ಸೆಹಣ್ಣ್ ರಸನ ಸೇರಿಸ್ಕೊಂಡ್ಬಿಡೋಣ. ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಖಾರನ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಉಪ್ಪು, ಖಾರ, ಹುಳಿ ಎಲ್ಲಾನು ಕೂಡ ಇದ್ರಲ್ಲೇ ಇರೋದ್ರಿಂದ ನನ್ಗೆ ಮತ್ತೆ ಖಾರ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಟೈಮಲ್ಲಿ ನಾನು ಒಂದ್ ಸ್ವಲ್ಪ ಹುಳಿನ ಹಿಂಡ್ಕೊಳ್ತಾ ಇದ್ದೀನಿ. ಹುಳಿ ಹಾಕಿದ್ರೆ ನಮ್ಗೆ upsaru ತುಂಬಾನೇ ಒಂದು ರುಚಿ ಬಂದ್ಬಿಡತ್ತೆ. ಸೊ ಹಂಗಾಗಿ ನಾನು ಈ ಟೈಮಲ್ಲಿ ಹುಳಿನ ಹಾಕೊಳ್ತಾ ಇದ್ದೀನಿ. ಹುಳಿನ ನೀವು ನೋಡ್ಬಿಟ್ಟು ಹಾಕೊಳ್ಳಿ. ತುಂಬಾ ಜಾಸ್ತಿ ಏನಾದ್ರೂ ನೀವು ಹುಳಿ ಹಾಕಿದ್ರಿ ಅಂತ ಅಂದ್ರೆ ಆಮ್ ತುಂಬಾ ಜಾಸ್ತಿ ಹುಳಿ ಆಗ್ಬಿಟ್ರೆ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ನೋಡ್ಕೊಂಡು ಹುಳಿನ ಹಾಕೊಳ್ಳಿ. ನಾನು ಒಂದ್ ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಆ ಹುಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು.
ಸೊ ಈ ಟೈಮಲ್ಲಿ ನಾನು ಈಗ ಹುಣಸೆಹಣ್ಣು ರಸನ ಹಾಕಿದ ನಂತರ ಇದನ್ನ ಚೆನ್ನಾಗಿ ಕುದಿಯೋದಕ್ ಬಿಡ್ತೀನಿ. ತುಂಬಾ ಹೊತ್ತು ಕುದಿಯೋದು ಬೇಡ. ನಮ್ಗೆ ಜಸ್ಟ್ ಬೆಳ್ಳುಳ್ಳಿ ಜೀರಿಗೆನ ಹಾಕಿದೀವಲ್ವಾ, ಅದ್ ಸ್ವಲ್ಪ ಚೆನ್ನಾಗಿ ಅದ್ರ ಹಸಿ ವಾಸನೆ ಹೋಗೋವರ್ಗುನು ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಇದು ಕುದಿ ಬರೋವರ್ಗುನು ಕುದಿಸ್ಕೋಬೇಕಾಗತ್ತೆ. ಸೊ ಇವಾಗ ಇದನ್ನ ಕುದಿಸ್ಕೊಂಡ್ಬಿಡೋಣ. ನಿಮ್ಗೆ ಏನಾದ್ರೂ ಇಷ್ಟ ಇದ್ರೆ ಈ ಟೈಮಲ್ಲೇನೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಡಿ. ಆ ಇದಕ್ಕೆ ಯಾರು ಕೊತ್ತಂಬರಿ ಸೊಪ್ಪನ್ನ ಹಾಕಲ್ಲ ಯೂಶುವಲ್ ಆಗಿ. ನಿಮ್ಗೆ ಏನಾದ್ರೂ ಬೇಕಿದ್ರೆ ನೀವು ಸೇರಿಸ್ಕೊಳ್ಬೋದು. ಹಾಗೇನೆ ನಿಮ್ಗೇನಾದ್ರೂ ಉಪ್ಸಾರಲ್ಲಿ ಆ ನನ್ಗೆ ಈ ತರ ಎಲ್ಲ ಮಸಾಲ ಬೇಡ ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ನೀವು ಇದನ್ನ ಸ್ಕಿಪ್ ಮಾಡ್ಬಿಟ್ಟು ಜಸ್ಟ್ ಆ ರಸಕ್ಕೆ ನಾನ್ ಮೊದ್ಲೇ ಹೇಳ್ದಂಗೆ ಖಾರನ ಕದ್ರಕೊಂಡು ಬೇಕಾದ್ರೂ ನೀವು ತಿನ್ಬೋದು. ಬಟ್ ಈ ತರ ಟ್ರೈ ಮಾಡಿ ನೋಡಿ, ಸಖತ್ತಾಗಿರತ್ತೆ ಇದು. ಆ ಈ ತರ ಮಾಡಿ ನೋಡಿ ಒಂದ್ಸಲ, ನಿಮ್ಗೇನೆ ಗೊತ್ತಾಗತ್ತೆ ಅದ್ರ ರುಚಿ ಹೇಗಿರತ್ತೆ ಅಂತ. ಸೊ ಇವಾಗ ಆ ಸಾಂಬಾರ್ ಅನ್ನೋದು ಕುದಿ ಬಂದಿದೆ, ನಾನು ತೋರಿಸ್ತೀನಿ. ಆ ನೋಡ್ತಾ ಇರ್ಬೋದು ನೀವು ಎಷ್ಟ್ ಚೆನ್ನಾಗ್ ಕುದಿ ಬಂದಿದೆ. ಹಾಗೆ ಕಲರ್ಗೆ ನಾನು ಯಾವ್ದೇ ರೀತಿಯಾದಂತಹ ಅರ್ಶಿನದ ಪುಡಿ ಆಗ್ಲಿ ಏನನ್ನು ಕೂಡ ಹಾಕಿಲ್ಲ. ಜಸ್ಟ್ ಧನಿಯಾ ಪೌಡರ್ ಹಾಕಿದ್ದೀನಿ, ಮತ್ತೆ ಆ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ ನಾನು. ಆ ಸಾಂಬಾರು ಆ ಘಮಕ್ಕೇನೆ ತಿನ್ಬೇಕು ಅಂತ ಅನಿಸ್ತಾ ಇತ್ತು, ಅಷ್ಟು ಒಂದು ಘಮ ಘಮ ಅಂತಿರತ್ತೆ ಸಾಂಬಾರ್ ಇದು, ತುಂಬಾನೇ ಚೆನ್ನಾಗಿರತ್ತೆ. ಈ ಟೈಮಲ್ಲಿ ಆ ನಾವು ರಸಕ್ಕೆ ಉಪ್ಪನ್ನ ಹಾಕಿದೀವಿ ಮೊದ್ಲೇ. ಸೊ ಈ ಟೈಮಲ್ಲಿ ಏನಾದ್ರೂ ನಿಮ್ಗೆ ಉಪ್ಪು ಬೇಕಾದ್ರೆ ಉಪ್ಪು ಕೂಡ ನೀವು ಸೇರ್ಸ್ಕೋಬಹುದು. ಸೊ ಇವಾಗ ಸಾಂಬಾರ್ ಅನ್ನೋದು ರೆಡಿ ಆಗಿದೆ upsaru. ಬಟ್ ಇದಕ್ಕೆ ಒಂದು ಒಗ್ಗರಣೆನ ಹಾಕಿದ್ರೆ ಇನ್ನೂ ಚೆನ್ನಾಗಾಗತ್ತೆ ಇದು. ಸೊ ಹಂಗಾಗಿ ನಾನು ಒಗ್ಗರಣೆ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ನಾವು ಯಾವ್ದೇ ಒಗ್ಗರಣೆ, ಯಾವ್ದೇ ಸಾಂಬಾರ್ ಅಥವಾ ಯಾವ್ದೇ ಅಡ್ಗೆನ ಮಾಡಿದ್ರು ಕೊನೆಯಲ್ಲಿ ಈ ತರ ಒಗ್ಗರಣೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರು ಹಾಗೆ ಸಾಂಬಾರ್ ರುಚಿ ಹೆಚ್ಚಾಗತ್ತೆ. ಹಾಗಾಗಿ ಒಗ್ಗರಣೆ ಸೇರ್ಸ್ಕೊಳ್ಳಿ. ಲಾಸ್ಟ್ ಅಲ್ಲಿ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಹಾಗೇನೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇದೆಲ್ಲಾನು ಹಾಕ್ಬಿಟ್ಟು ಆ ಒಗ್ಗರಣೆನ ಕೊಟ್ಕೊಂಡಿದೀನಿ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದ್ರಿಂದ ಆ ಘಮ ಅನ್ನೋದಿದೆಯಲ್ಲ ಒಂದ್ ನಾಲ್ಕ್ ಮನೆಗೆ ಹೋಗ್ಬಿಡತ್ತೆ, ಅಷ್ಟು ಘಮ ಘಮ ಅಂತಿರತ್ತೆ ಈ ಸಾಂಬಾರು. ಸೊ ಈ ಇಷ್ಟೇನೆ ನಮ್ ಕಡೆ ನಮ್ ಮಲ್ನಾಡಲ್ಲಿ ಮಾಡುವಂತಹ upsaru ಹೀಗಿರತ್ತೆ. ಆ ಮಂಡ್ಯದಲ್ಲಿ ಬೇರೆ ತರ ಮಾಡ್ತಾರೆ, ಮಲ್ನಾಡಲ್ಲಿ ನಾವ್ ಇದೇ ರೀತಿನೇ ಮಾಡೋದು. ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತೀವಿ. ಮಂಡ್ಯದಲ್ಲಿ ಮಾಡೋ upsaru ಬೇಕು ಅಂತಂದ್ರೆ ನನ್ ಚಾನಲ್ ಅಲ್ಲಿ ಇದೆ, ಆ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದ್ರಲ್ಲಿ ಪಲ್ಯ, ಸಾಂಬಾರ್ ಹಾಗೇನೆ ಖಾರ ಕೂಡ ಮಾಡಿದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದನ್ನ ನೀವು ಮುದ್ದೆ ಜೊತೆಗೆ ಆಗಿರ್ಬೋದು, ಇಲ್ಲ ಅಂತ ಅಂದ್ರೆ ಬಿಸಿ ಅನ್ನದ ಜೊತೆಗೆ ಆಗಿರ್ಬೋದು ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ, ಹಾಗಾಗಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ.